ನವಶಕ್ತಿಗಳ ಪ್ರೌಲ್ಲತೆಯ ಭವ್ಯ ಭವನದ ವಜ್ರ ಭಂಡಾರದಂತೆ ಬ್ರಹ್ಮಾಂಡಗಳನ್ನು ಸೃಷ್ಟಿಸಿದ ದುರಧೀರ ಧೀರನ್ಗೆ ಸತ್ರದೊಳ್ ಪ್ರಪಂಚ. ಜಂಜಾವಾತಕ್ಕೆ ಸಿಲುಕಿದ ಅಸುಳೆಗಳಂತೆ ಯಕ್ಷ ಗಂಧರ್ವ ಕೋಟಿಗಳು ತನ್ನ ದಕ್ಷ ಮಂದಿರದಲ್ಲಿ ರುದ್ರವಾಯಸಗಳಂತೆ ಹಾರಾಡುತ್ತಿರುವಾಗ ದುರ್ಧರ ಯಜ್ಞ ವಿಜಯನಾದ ದುರಧೀರನ್ಗೆ ಸತ್ರದೊಳ್ ಪ್ರಪಂಚ. ಭಯಂಕರವಾದ ಕಾರ್ಮುಗಿಲ ಗರ್ಜನೆಯಂತೆ ಮೊರೆದೇಳುತ್ತಿರುವ ಅಪ್ರತಿಮ ಪ್ರತಾಪ ಛಲದನ್ಕಂಗೆ ಸುರಸತ್ರಯೋಗದೊಳ್ ಪ್ರಪಂಚ. ಎಂ ದಕ್ಷೇಂದ್ರ ಧರಿಸಿರ್ಪ ನಿಂ ಕರದೊಳ್ ಕಾಲಭೈರವಿಯ ಹೊರಜ್ವಾಲಯಂ ಪರ್ಪಲ ದೀಪಗಳೇಳಂ ಸುತ್ತಿರ್ಪುದೋ ಪಾತಾಳ ಶೇಷನಾಗಂ ವಿಜಯಲಕ್ಷ್ಮೀಂ ಪ್ರಜ್ವಲಿಸಿಪ್ಪ ದುರಧೀರ ದಕ್ಷೇಂದ್ರನ್ಗೆ ಸುರಸತ್ರಯೋಗದೊಳ್ ಪ್ರಭಂಜನ ಪ್ರಭಂಜನ ಪ್ರಭಂಜನ.
ಅದೇಕೆ ಪಶ್ಚಾತ್ತಾಪದಿಂದ ಪರಿತಪಿಸುತ್ತಿರುವೆ ದಕ್ಷೇಂದ್ರ?
ನೆರೆದ ಮಹಾಸಭೆಯಲ್ಲಿ ವಿದ್ಯಾಧರನ ನಗೆಗಡಲು ನೆನಸಾಯಿತು ಗುರುದೇವ.
ದೇವ, ಜಂಬೂಕದ ಕೂಗು ಗಗನಕ್ಕೆ ಕೇಳುವುದೇ ಅಂದ ಮೇಲೆ
ಅಗ್ನಿಯನ್ನು ನಂದಿಸಲು ಸ್ಥಳವಿಲ್ಲ ಬ್ರಹ್ಮಾಂಡದಲ್ಲಿ. ದಕ್ಷನ ವೀರರಸದಿಂದ, ದಕ್ಷನ ಪರಿಭವದಿಂದ, ವೀರರಸದಿಂದ ಪ್ರಜ್ವಲಿಸುತ್ತಿದ್ದ ದಕ್ಷದ ವೀರರಸವು ನಿಸ್ಸಾರವಾಯಿತು.
ನಿಸ್ಸಾರ, ನಿಸ್ಸಾರ. ಎಂದೆಂದಿಗೂ ಬ್ರಹ್ಮಯಜ್ಞ.